ಆತ್ಮೀಯ ಪ್ರಥಮ PUC ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋ ಮಾಡಲು ಮುಖ್ಯವಾಗಿರ್ತಕ್ಕಂಥ ಕಾರಣ ಏನು ಅಂತಂದರೆ, ತಮಗೆ ಮುಂಬರುವ ವಾರ್ಷಿಕ ಪರೀಕ್ಷೆಯಲ್ಲಿ ವ್ಯಾಕರಣ ಅಂಶಗಳನ್ನು ಹೇಗೆ ಬರಿಬೇಕು, ಅಲ್ಲಿ ಯಾವ ಚಿಹ್ನೆಗಳನ್ನು ಬಳಕೆ ಮಾಡಿಕೊಳ್ಳಬೇಕು, ಯಾವ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಉತ್ತರ ಬರಬೇಕು ಅನ್ನೋದನ್ನು ನಾನು ಎಲ್ಲ ವ್ಯಾಕರಣ ಅಂಶಗಳನ್ನು ಸಂಕ್ಷಿಪ್ತವಾಗಿ ತಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಆದರೆ ಎಲ್ಲ ವ್ಯಾಕರಣ ಅಂಶಗಳನ್ನು ಇದರಲ್ಲಿ ಕವರ್ ಮಾಡೋಕ್ಕೆ ಆಗೋದಿಲ್ಲ. ಆದರೂ ಕೂಡ ನಾನು ಸಂಕ್ಷಿಪ್ತವಾಗಿ ತಮಗೆ ಬರೆಯುವಂಥ ಪದ್ಧತಿಯನ್ನು ಸ್ವಲ್ಪ ಅದರ ಬಗ್ಗೆ ವಿವರಣೆ ಹೇಳ್ಕೊಂತ ನಾನು ಸ್ವಲ್ಪ ವೇಗವಾಗಿ ಒಂದು ವಿಡಿಯೋದಲ್ಲಿ ಹೇಳ್ತೇನೆ. ಇಲ್ಲಿ ತಮಗೆ ಕೆಲವೊಂದಷ್ಟು ಅಂಶಗಳ ವ್ಯಾಕರಣ ಅಂಶಗಳನ್ನು ಇಲ್ಲಿ ಕೇಳಲಾಗುತ್ತದೆ. ಅಂದರೆ ಅಲ್ಲಿ ಅವರು ವಾರ್ಷಿಕ ಪರೀಕ್ಷೆಯಲ್ಲಿ ಏನು ಮಾಡಿರ್ತಾರೋ ಅಂತಂದರೆ, ನಿಮಗೆ ಉ ವಿಭಾಗದಲ್ಲಿ ಬರ್ತಕ್ಕಂಥ ಭಾಷಾಭ್ಯಾಸ ಏನು ಬರ್ತೈತಲ್ಲ, ಅಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಚನೆಗನುಸಾರವಾಗಿ ಉತ್ತರಿಸಿರಿ ಅಂತ ಕೊಟ್ಟಿರ್ತಾರೆ. ಅಲ್ಲಿ ಪ್ರಮುಖವಾಗಿ 6 ಕೊಟ್ಟಿರ್ತಾರೆ ಅವರು. 6ರಲ್ಲಿ ನೀವೇನು ಮಾಡಬೇಕು ಅಂದ್ರೆ 4ಕ್ಕೆ ಬರಿಬೇಕು. ಆ 4ರಲ್ಲಿ ಪ್ರತಿಯೊಂದು ಪ್ರಶ್ನೆಗೂ ಕೂಡ ಅವರ ಸೂಚನೆಯನ್ನು ಕೊಟ್ಟಿರ್ತಾರೆ. ಏನು ಕೊಟ್ಟಿರ್ತಾರೆ ಅಂತಂದರೆ, ಪದಗಳನ್ನು ಬಿಡಿಸಿ ಬರೀರಿ ಅಂತ ಕೊಟ್ಟಿರ್ತಾರೆ, ಅಥವಾ ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೂಡ ಕೊಟ್ಟಿರ್ತಾರೆ, ಅಥವಾ ನಾನಾರ್ಥಕಗಳನ್ನು ಬರೆಯಿರಿ ಅಂತ ಕೂಡ ಕೊಟ್ಟಿರ್ತಾರೆ, ಅಥವಾ ತತ್ಸಮ ತದ್ಭವಗಳನ್ನು ಬರೆಯಿರಿ ಅಂತ ಕೂಡ ಕೊಟ್ಟಿರ್ತಾರೆ. ದಯವಿಟ್ಟು ಅವುಗಳನ್ನು ಗಮನಿಸಿ ನೀವೇನು ಮಾಡಬೇಕು ಅಂದ್ರೆ, ನಿಮಗೆ ಗೊತ್ತಿರುವಂತಹ ಪ್ರಮುಖವಾಗಿ 4 ವ್ಯಾಕರಣ ಅಂಶಗಳನ್ನು ನೀವು ಬರೀಬೇಕು. ಹೇಗೆ ಬರೀಬೇಕು ಅನ್ನೋದನ್ನು ನಾನು ಇಲ್ಲಿ ತಮಗೆ ತಿಳಿಸಿಕೊಡ್ತೇನೆ. ಇಲ್ಲಿ ನೋಡಿ, ವ್ಯಾಕರಣ ಅಂಶವನ್ನು ಬರೀಬೇಕಾದ್ರೆ ಪದಗಳನ್ನು ಬಿಡಿಸಿ ಬರೆಯಿರಿ ಅಂತ ಏನಾದ್ರು ಕೇಳಿದರು ಅಂತಂದರೆ ದಯವಿಟ್ಟು ಏನು ಮಾಡಬೇಕು ಅಂತಂದ್ರೆ, ನೀವು ಇಲ್ಲಿ ಪ್ರಶ್ನೆ ಸಂಖ್ಯೆಯನ್ನು ಹಾಕಿ ಇಲ್ಲಿ ಬೇಕಾದ 2 ಶಬ್ದಗಳಿಗೆ ನೀವು ಪದಗಳನ್ನು ಬಿಡಿಸಿ ಬರೀರಿ ಅಂತ ಕೇಳ್ತಾರೆ. ನೀವೇನು ಮಾಡ್ತೀರಿ ಅಂತಂದ್ರೆ, ಒಂದು ಶಬ್ದವನ್ನು ತೊಗೋತೀರಿ, ತೊಗೊಂಡ ಇಲ್ಲಿ ಅದನ್ನು ಬಿಡಿಸಿ ಬರಿತೀರಿ, ಆಮೇಲೆ ಇನ್ನೊಂದು ಶಬ್ದವನ್ನು ಇಲ್ಲೇ ಬರಿತೀರಿ. ದಯವಿಟ್ಟು ಹಾಗೆ ಬರಿಬೇಡ್ರಿ. ನೀವೇನು ಮಾಡಬೇಕು ಅಂದ್ರೆ, ಒಂದು ವ್ಯಾಕರಣ ಅಂಶ ಶಬ್ದ ಆತು ಅಂದ್ರೆ ಅದರ ಕೆಳಗಡೆ ಲೈನ್ದಲ್ಲಿ ಒಂದು ಸಾಲು ಬಿಟ್ಟು ದಯವಿಟ್ಟು ಈ ರೀತಿ ಬರ್ಕೋವಂತ ಹೋಗಬೇಕು. ಇಲ್ಲಿ ಬೇಕಾದಷ್ಟು ಜಾಗ ಇದ್ದರೂ ಕೂಡ ದಯವಿಟ್ಟು ಇಲ್ಲಿ ಬರಿಬೇಡ್ರಿ. ಕೆಲವೊಂದು ಸಾರಿ ಏನು ಮಾಡ್ತೀರಿ ಅಂದ್ರೆ, ಇಲ್ಲಿ ಒಂದು ಪ್ರಶ್ನೆಗೆ ಬರೆದಿರ್ತೀರಿ, ಇಷ್ಟ ಅರ್ಧ ಪೇಜ್ಗೆ ಅದು ಮುಗಿದಿರ್ತೈತಿ, ಈ ಕಡೆ ಜಾಗ ಖಾಲಿ ಇರ್ತೈತಿ, ಇನ್ನೊಂದು ಪ್ರಶ್ನೆ ಸಂಖ್ಯೆಯನ್ನು ದಯವಿಟ್ಟು ಇಲ್ಲಿ ಹಾಕಿ ಬರೀತೀರಿ. ದಯವಿಟ್ಟು ಇದು ಎಷ್ಟೇ ಸ್ಪೇಸ್ ಖಾಲಿ ಇದ್ದರೂ ಕೂಡ ಇಲ್ಲಿ ಏನು ಬರೆಯೋಕೆ ಹೋಗ್ಬೇಡ್ರಿ. ಮತ್ತು ವ್ಯಾಕರಣ ಅಂಶಗಳನ್ನು ಕೂಡ ಒಂದರಿಂದ ಒಂದರಿಂದ ಅಂದರೆ ಕೆಳಗಡೆ ಅಂದರೆ 1 ಬೈ 1 ಬೈ ಅನ್ನು ನೀವು ಬರ್ಕೋವಂತ ಹೋಗಬೇಕು. ಇಲ್ಲಿ ನೋಡಿರಿ, ಪದಗಳನ್ನು ಬಿಡಿಸಿ ಬರೀರಿ ಅಂತ ಕೇಳ್ತಾರೆ. 2 ಅಂದರೆ 3 ಶಬ್ದವನ್ನು ಕೊಟ್ಟಿರ್ತಾರೆ. ಅದಾಗ ನೀವು ಮಾಡಬೇಕು ಅಂದ್ರೆ ಅದಕ್ಕೆ ಅರ್ಥಕ್ಕನುಸಾರವಾಗಿ ನೀವು ಅದನ್ನು ಬಿಡಿಸಿ ಬರೀಬೇಕು. ಈಗ ನೋಡಿರಿ, ಅದರಿಚ್ಚಿ ಅಂತ ಕೊಟ್ಟಿದ್ದಾರೆ, ಇದನ್ನು ನಾವು ಬಿಡಿಸಿ ಬರಿಬೇಕು. ಅಂದ್ರೆ ಇದರಲ್ಲಿ 2 ಶಬ್ದಗಳು ಕೂಡಿದಾವ, ಅದನ್ನು ಅರ್ಥಕ್ಕನುಸಾರವಾಗಿ ಬಿಡಿಸ್ಬೇಕು. ಕೆಲವೊಂದು ಜನ ಏನು ಮಾಡ್ತಾರೆ, ಪದಗಳನ್ನು ಬಿಡಿಸಿ ಬರೋದು ಅಂದ್ರೆ ಅದ ಪ್ಲಸ್ ರಿಚ್ಚಿ ಅಂತ ಮಾಡ್ತಾರೆ. ಹಂಗೆ ಮಾಡಬಾರ್ದು. ಇಲ್ಲಿ 2 ಶಬ್ದಗಳದಾವೆ, ಅದರ ಇಚ್ಛೆ ಅಂದ್ರೆ ನೋಡಿಲ್ಲಿ ಅದರ ಪ್ಲಸ್ ಇಚ್ಛೆ ಈ ರೀತಿಯಾಗಿ ಬರಿಬೇಕು. ಆಮೇಲೆ ನೋಡ್ರಿ, ಉಂಡೆಗಟ್ಟುವ, ಇಲ್ಲಿ ಈ ರೀತಿಯಾಗಿ ಬಿಡಿಸ್ಬೇಕು ಇದನ್ನು. ಇಲ್ಲಿ ಎರಡು ಶಬ್ದಗಳು ಸೇರಿದಾವ, ಉಂಡೆ ಪ್ಲಸ್ ಕಟ್ಟುವ, ಉಂಡೆಗಟ್ಟುವ. ಮೊದಲ ಈ ಕೊಟ್ಟಿರ್ತಕ್ಕಂಥ ಶಬ್ದಗಳನ್ನು ಬರ್ಕೋಬೇಕು. ಈ ಕಡೆಗೆ ಬರ್ಕೊಂಡು ಅದರ ಉತ್ತರ ಏನೈತಲ್ಲ ಅದು ಅದರ ಮುಂದೆನೇ ಅದನ್ನು ನೀವು ಪ್ಲಸ್ ಮಾರ್ಕ್ ಹಾಕಿ ದಯವಿಟ್ಟು ಈ ಚಿಹ್ನೆಯನ್ನು ಹಾಕಿ ನೀವು ಬರಿಬೇಕು. ಈ ರೀತಿಯಾಗಿ ಬರಿಬೇಕು. ಇಲ್ಲಿ ನೆಕ್ಸ್ಟ್ ಶಬ್ದವನ್ನು ಇಲ್ಲೇ ಬರಿಬೇಕು, ದಯವಿಟ್ಟು ಈ ಕಡೆಗೆ ಬರಿಬೇಡ್ರಿ. ಹೌದಾ? ಒಂದಾದ ನಂತರ ಒಂದಾದ ನಂತರ ಮಿನಿಮಮ್ ನೀವೇನಪ್ಪ ಅಂದ್ರೆ ಎರಡು ಅಂದರೆ ಶಬ್ದಗಳಿಗೆ ನೀವೇನು ಮಾಡಬೇಕು ಅಂದ್ರೆ ಇಲ್ಲಿ ಅಂದರೆ ನೀವು ಬಿಡಿಸಿ ಬರಿಬೇಕು. ಮೂರಕ್ಕೆ ಮೂರು ಬರೆದ್ರೂ ಕೂಡ ಅಡ್ಡಿ ಇಲ್ಲ, ಮೂರಕ್ಕೆ ಮೂರು ಬರೀರಿ. ಯಾಕಂತಂದರೆ ಇಲ್ಲಿ ಮಿನಿಮಮ್ ಎರಡು ಬರಿಬೇಕು ಅಂತ ಹೇಳಿರ್ತಾರೆ. ಅಕಸ್ಮಾತ್ ಒಂದು ತಪ್ಪಾತು ಅಂದ್ರೆ ಒಂದು ಮಾರ್ಕ್ಸ್ ಬರ್ತದೆ. ಅದಕ್ಕೋಸ್ಕರ ಏನು ಮಾಡಿರಿ, ಮೂರೂ ಬರೀರಿ. ಅದರಲ್ಲಿ ಮೂರಲ್ಲಿ ಎರಡು ಯಾವುದಾದ್ರು ಕರೆಕ್ಟ್ ಆದ್ರೆ ಅದನ್ನು ಅವರು ಕನ್ಸಿಡರ್ ಮಾಡ್ತಾರೆ. ಈ ರೀತಿಯಾಗಿ ನೀವು ಪದಗಳನ್ನು ಬಿಡಿಸಿ ಬರೀರಿ, ನೀವು ಬರಿಬೇಕು. ಆಮೇಲೆ ಇಲ್ಲಿ ಸಮಾನಾರ್ಥಕಗಳನ್ನು ಕೇಳ್ತಾರೆ ಒಂದೊಂದು ಸಾರಿ, ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತೇಳಿ. ಅಂದರೆ ಮೂರು ಅವ್ರು ಏನು ಮಾಡಿರ್ತಾರೆ ಅಂದ್ರೆ ಇಲ್ಲಿ ಶಬ್ದಗಳನ್ನು ಕೊಟ್ಟಿರ್ತಾರೆ. ಆ ಮೂರು ಶಬ್ದಗಳಿಗೆ ನೀವು ಬೇಕಾದ ಎರಡು ಶಬ್ದಗಳಿಗೆ ಸಮಾನಾರ್ಥಕವನ್ನು ಬರಿಬೇಕು. ಈಗ ಉದಾಹರಣೆಗೆ ನೋಡಿರಿ, ಅಂದ್ರೆ ಒಂದೇ ಒಂದು ಶಬ್ದ ಸಮಾನದ ಅರ್ಥವನ್ನು ಕೊಡ್ತಕ್ಕಂತಹ ಹಲವಾರು ಶಬ್ದಗಳು, ಅದಕ್ಕೆ ಸಮಾನಾರ್ಥಕ ಪದಗಳು ಅಂತ ಕರೀತಾರೆ. ಇಲ್ಲಿ ಅರಸ ಅಂತಿದೆ, ಅಂದರೆ ಅರಸ ಅನ್ನುವಂಥ ಪದಗಳಿಗೆ ಇನ್ನೂ ಬೇರೆ ಬೇರೆ ಪದಗಳು ಎಷ್ಟಿದಾವ ಅನ್ನೋದನ್ನು ನೀವು ಮಾಡಬೇಕು ಅಂದರೆ ಇಲ್ಲಿ ರಾಜ, ದೊರೆ, ನೃಪ, ರಾಯ ಅಂತ ಬೇಕಾದಷ್ಟು ಬರ್ತಾವೆ. ಆದರೆ ಇಲ್ಲಿ ನೀವು ಏನು ಮಾಡಬೇಕು ಅಂತಂದ್ರೆ ಮಿನಿಮಮ್ ಎರಡು ಅಂದರೆ ಈ ಸಮಾನಾರ್ಥಕಗಳನ್ನ ಬರಿಬೇಕು. ಎಷ್ಟೋ ಜನ ಏನು ಮಾಡ್ತೀರಿ ಅಂದರೆ ಒಂದೇ ಬರಿತೀರಿ, ಅರಸ ಅಂದ್ರೆ ರಾಜ ಅಂತ ಒಂದೇ ಬರೆದು ಬಿಡ್ತೀರಿ. ದಯವಿಟ್ಟು ಒಂದೇ ಬರಿಬೇಡ್ರಿ. ಸಮಾನಾರ್ಥಕಗಳನ್ನ ಬರಿಬೇಕಾದ ಸಮಯದೊಳಗೆ ನೀವು ಮಿನಿಮಮ್ ಎರಡು ಬರಿಬೇಕು. ಹೌದಾ? ಅಂದರೆ ಇದು ಒಂದು ಶಬ್ದಕ್ಕೆ ಮಿನಿಮಮ್ ಎರಡು ಸಮಾನಾರ್ಥಕಗಳನ್ನು ಬರಿಬೇಕು. ನೀವು ಒಂದೊಂದು ಬರೀತೀರಿ, ದಯವಿಟ್ಟು ಹಾಗೆ ಮಾಡಬೇಡ್ರಿ. ಇಲ್ಲಿ ಈ ಥರನಾಗಿರ್ತಕ್ಕಂಥ ಚಿಹ್ನೆಗಳನ್ನು ಕೊಡಬೇಕು, ಈಕ್ವಲ್ ಟು ಚಿಹ್ನೆಯನ್ನು ಕೊಡಬೇಕು. ಅಂದರೆ ಸಮಾನಾರ್ಥವನ್ನು ಸೂಚಿಸತಕ್ಕಂಥದ್ದು ಈ ರೀತಿಯಾಗಿ ನೀವು ಕೊಡಬೇಕು. ಆಮೇಲೆ ಇಲ್ಲಿ ನೋಡಿ, ಅಗ್ನಿ ಅಂತಿದೆ. ಅಗ್ನಿ ಅಂದರೆ ಒಂದು ಅರ್ಥ ನೋಡಲಿ, ಬೆಂಕಿ ಅಂದ್ರೆ ಒಂದೇ, ಅನಲ ಅಂದ್ರೆ ಒಂದೇ, ಶಿಖಿ ಅಂತಂದ್ರೆ ಒಂದೇ. ಇಲ್ಲಿ ನಡು ನಡುವೆ ಏನು ಮಾಡಬೇಕು ಅಂತಂದ್ರೆ ನೀವು ಈ ಥರನಾಗಿ ಅಂದರೆ ಸಮಾನ ಅರ್ಥವನ್ನು ಸೂಚಿಸ್ತಕ್ಕಂಥ ಈ ಒಂದು ಚಿಹ್ನೆಗಳನ್ನು ನೀವು ಕೊಡಬೇಕು. ಈ ರೀತಿಯಾಗಿ ಚಿಹ್ನೆಯನ್ನು ಕೊಡಬೇಕು. ಇಲ್ಲಿ ಶಬ್ದಗಳನ್ನು ಒಂದಾದ ನಂತರ ಒಂದಂತ ಕೆಳಗೆ ಬರಿಬೇಕು, ದಯವಿಟ್ಟು ಮುಂದೆ ಬರಿಬಾರ್ದು. ಹೌದಾ? ಈ ರೀತಿಯಾಗಿ ಒಂದು ವ್ಯಾಕರಣಾಂಶ ಮುಗಿದಾದ ಮೇಲೆ ಇನ್ನೊಂದು ವ್ಯಾಕರಣಾಂಶಕ್ಕೆ ನಡುವೆ ಒಂದು ಈ ಸಾಲನ್ನು ಬಿಡಬೇಕು. ಹೌದಾ? ಇಲ್ಲಿ ನೋಡಿರಿ, ಕಡಲು. ಕಡಲು ಅಂತಂದರೆ ಸಮುದ್ರ ಅಂತ ಕೂಡ ಅರ್ಥ, ಸಾಗರ ಅಂತ ಕೂಡ ಅರ್ಥ, ವಾರಿಧಿ ಅಂತ ಅರ್ಥ. ನೀವು ಮೂರು ಬರಬೇಕಂತೇನಿಲ್ಲ. ಈ ಕಡಲು ಅನ್ನೋ ಶಬ್ದಕ್ಕೆ ಮಿನಿಮಮ್ ಇಲ್ಲಿ ಎರಡು ಸಮಾನಾರ್ಥಕ್ಕೆ ಬರಿಬೇಕು, ಮತ್ತು ಇವುಗಳಲ್ಲಿ ಬೇಕಾದ ಎರಡಕ್ಕೆ ಬರಿಬೇಕು, ಅಥವಾ ಮೂರಕ್ಕೆ ಮೂರು ಬರೆದ್ರೂ ಕೂಡ ಅಡ್ಡಿ ಇಲ್ಲ. ಈ ರೀತಿಯಾಗಿ ನೀವು ದಯವಿಟ್ಟು ಬರಿಬೇಕು. ಆಮೇಲೆ ನಾನಾರ್ಥಕಗಳು ನೋಡಿಲಿ, ಸಮಾನಾರ್ಥಕ ಮತ್ತು ನಾನಾರ್ಥಕ ಇರುವಂಥ ವ್ಯತ್ಯಾಸ ಏನು ಅಂದ್ರೆ, ಸಮಾನಾರ್ಥಕ ಶಬ್ದ ಯಾವಾಗಲೂ ಕೂಡ ಹೆಂಗಿರ್ತೈತಿ ಅಂತಂದ್ರೆ ಇಲ್ಲಿ ಒಂದೇ ಅರ್ಥವನ್ನು ಸೂಚಿಸ್ತೈತಿ. ಈ ಶಬ್ದ ಒಂದೇ ಅರ್ಥವನ್ನು ಸೂಚಿಸ್ತೈತಿ. ಆದರೆ ನಾನಾರ್ಥಕ ಶಬ್ದಗಳಲ್ಲಿ ಏನು ಅರ್ಥ ಸೂಚಿಸ್ತೈತಿ ಅಂದ್ರೆ ಒಂದೇ ಒಂದು ಶಬ್ದ ಎರಡು ಅರ್ಥವನ್ನು ಸೂಚಿಸ್ತೈತಿ. ಈ ಉದಾಹರಣೆ ನೋಡಿರಿ, ಇಲ್ಲಿ ಅಡಿ ಅಂತಿದೆ. ಅಡಿ ಅಂದರೆ ಪಾದ, ಅಡಿ ಅಂದರೆ ಪಾದ. ಆಮೇಲೆ ಅಡಿ ಅಂದ್ರೆ ಇನ್ನೊಂದು ಅರ್ಥ ಅಳತೆ ಅಂತೇಳಿ. ಈಗ ನಾವು 2 ಅಡಿ, 3 ಅಡಿ, 4 ಅಡಿ ಅಂತ ಕರಿತೀವಿ. ಅಂದ್ರೆ ಅಳತೆ ಮಾಡೋಕ್ಕೂ ಕೂಡ ಬಳಕೆ ಮಾಡ್ಕೋತೀವಿ ಅಡಿ ಅನ್ನೋದು ಶಬ್ದವನ್ನು. ಆಮೇಲೆ ಅಡಿ ನಾವು ಏನಪ್ಪ ಅಂದ್ರೆ ಪಾದದ ಅಡಿಯಲ್ಲಿ, ಹೌದಾ, ನಮಸ್ಕರಿಸಿದೆವು ಅಂದ್ರೆ ಇಲ್ಲಿ ಅಂದ್ರೆ ಅಡಿ ಅಂದ್ರೆ ಪಾದ ಒಂದರ್ಥ. ಅಂದ್ರೆ ಹಿಂಗೆ ನೀವು ಈ ಶಬ್ದವನ್ನು ಬರೆದ ಈ ರೀತಿಯ ಸಿಂಬಲ್ ಹಾಕಬೇಕು. ಕಾಮ ಹಾಕಬಾರ್ದು ದಯವಿಟ್ಟು. ಮುಂದೆ ಇಲ್ಲಿ ಈ ಥರನೇ ಬರಿಬಾರ್ದು ಮತ್ತು ಕಾಮ ಹಾಕಿ ಮುಂದೆ ಬರಿಬಾರ್ದು. ಅಂದ್ರೆ ಈ ಥರನ ಸಿಂಬಲ್ ಕೊಡಬೇಕು. ಅಂದ್ರೆ ಈ ಒಂದು ಶಬ್ದ ಎರಡು ಅರ್ಥ ಸೂಚಿಸ್ತತಿ ಅನ್ನೋಕೆ ನೀವು ಈ ಥರನಾಗಿರ್ತಕ್ಕಂಥ ಸಿಂಬಲನ್ನು ದಯವಿಟ್ಟು ಬಳಕೆ ಮಾಡ್ಕೋಬೇಕು. ಇಲ್ಲೂ ಕೂಡ ಕೆಳಗಡೆ ಕೊಟ್ಟಿದೆ ನೋಡಿ, ಕಾಡು ಅಂತಂದರೆ ಎರಡು ಅರ್ಥ. ಕಾಡು ಅಂದ್ರೆ ಒಂದು ಅರಣ್ಯ, ಹೌದಾ. ಇನ್ನೊಂದು ಅರ್ಥ ಏನಪ್ಪ ಅಂದ್ರೆ ಪೀಡಿಸು. ಅಂದ್ರೆ ನಾವು ಕಾಡಿನಲ್ಲಿ ಹೋದೆವು, ಅವರು ನಮ್ಮನ್ನು ಕಾಡುತ್ತಾರೆ. ಒಂದರ್ಥ ಅರಣ್ಯ, ಇನ್ನೊಂದು ಅರ್ಥ ಪೀಡಿಸು ಅಂತ ಅರ್ಥ. ಕೆಲವು ಜನ ಏನು ಮಾಡ್ತೀರಿ ಅಂದ್ರೆ ಇಲ್ಲಿ ಮ್ಯಾಲಿನ ಶಬ್ದಗಳಿಗೆ ಎರಡೂ ಬರೆದಿರ್ತೀರಿ, ಇಲ್ಲಿ ಕೆಳಗಿನ ಶಬ್ದಗಳಿಗೆ ಒಂದೇ ಅರ್ಥ ಬರಿತೀರಿ. ಆವಾಗ ನಿಮ್ಗೆ ಒಂದೇ ಮಾರ್ಕ್ ಸಿಗ್ತೈತಿ. ಅಂದ್ರೆ ನೀವು ಎಷ್ಟೇ ಬರೆದ್ರೂ ಕೂಡ ಎರಡಕ್ಕೂ ಕೂಡ ಎರಡು ಎರಡು ಅರ್ಥಗಳನ್ನು ಬರಿಬೇಕು. ಈ ರೀತಿಯಾಗಿ ನೀವು ಏನು ಮಾಡಬೇಕು ಅಂದ್ರೆ ಇಲ್ಲಿ ನೋಡಿ, ಅರಸು ಅಂತಿದೆ. ಅರಸು ಅಂದ್ರೆ ಒಂದು ಅರ್ಥದೊಳಗೆ ರಾಜ, ಇನ್ನೊಂದು ಅರ್ಥದೊಳಗೆ ಹಿಂಬಾಲಿಸು, ಹೌದಾ. ಅಂದರೆ ಈ ನೋಡ್ರಿ, ಮೈಸೂರ ಅರಸರು ಅಂದರೆ ಒಂದು ಸಾಮ್ರಾಜ್ಯಕ್ಕೆ ಅರಸರಿದ್ದರು ಅಂದ್ರೆ ಅರಸು ಅಂತ ಕೂಡ ಅರ್ಥ ಆಕತಿ, ರಾಜ ಅಂತ ಅರ್ಥ ಆಕತಿ. ಇನ್ನೊಂದು ಅರ್ಥ ಇಲ್ಲಿ ಬೇಟೆಗಾರನು ಬೇಟೆಯನ್ನು ಅರಸುತ್ತಾ ನಡೆದನು ಅಂದರೆ ಹಿಂಬಾಲಿಸುತ್ತಾ ಅಥವಾ ಹುಡುಕುತ್ತಾ ನಡೆದ, ಅಂದರೆ ಎರಡು ಅರ್ಥವನ್ನು ಇದು ಸೂಚಿಸ್ತೈತಿ. ಈ ರೀತಿಯಾಗಿ ಏನು ಮಾಡಬೇಕು ಅಂದ್ರೆ ನೀವು ಈ ರೀತಿಯಾಗಿ ವ್ಯಾಕರಣಾಂಶಗಳನ್ನು ಬರಿಬೇಕು. ಆಮೇಲೆ ತತ್ಸಮ ತದ್ಭವ ಬರ್ತಾ ನೋಡ್ರಿ. ಇಲ್ಲಿ ಈಗಾಗಲೇ ನಾನು ಕೆಲವೊಂದಷ್ಟು ನಿಮಗೆ PDF ಮುಖಾಂತರ ಹೇಳೀನಿ, ಯಾವ ಇಂಪಾರ್ಟೆಂಟ್ ಅದಾವ ಅನ್ನೋದು ನಿಮ್ಗೆ ಹೇಳೀನಿ, ದಯವಿಟ್ಟು ಅದನ್ನು ನೋಡ್ಕೊಂಬಿಡ್ರಿ. ಇಲ್ಲಿ ತತ್ಸಮ ತದ್ಭವ ಅಂತ ಕೊಟ್ಟಿದ್ದಾರೆ. ತತ್ಸಮ ಅಂದ್ರೆ ಸಂಸ್ಕೃತ ಶಬ್ದಗಳು, ತದ್ಭವ ಅಂದ್ರೆ ಅದೇ ಸಂಸ್ಕೃತ ಅರ್ಥವನ್ನು ಹೊಂದುವಂತಹ ಕನ್ನಡದ ಪದಗಳಿಗೆ ನಾವು ತದ್ಭವ ರೂಪ ಅಂತ ಹೇಳ್ತೇವೆ. ಅವ್ರು ಇಲ್ಲಿ ಏನು ಮಾಡಿದಾರೆ ಅಂದ್ರೆ ತತ್ಸಮ ಕೊಟ್ಟಿದ್ದಾರೆ, ಇಲ್ಲಿ ತದ್ಭವ ರೂಪವನ್ನು ಕೇಳ್ತಾರೋ. ಅದಕ್ಕೆ ನೀವು ಮಾಡಬೇಕು ಅಂದ್ರೆ ಬೇಕಾದ ಎರಡು ಶಬ್ದಗಳಿಗೆ ನೀವು ತದ್ಭವ ರೂಪ ಬರೀಬೇಕು. ಇಲ್ಲಿ ನೋಡಿರಿ, ಆಕಾಶ ಅಂತ ಕೊಡ್ತಾರೆ, ಅದಕ್ಕೆ ನೀವು ಆಗಸ ಅಂತೇಳಿ ಅಲ್ಲಿ ನಿಮ್ಗೆ ಬುಕ್ನಾಗ ಈಗಾಗಲೇ ನಾವು ಹೇಳಿದ್ದೀವಿ, ಕೊಟ್ಟಿದ್ದೀವಿ, ಅದನ್ನು ನೋಡ್ಕೊಂಡು ನೀವು ಈ ಥರ ಬರೀಬೇಕು. ಈಗ ತ್ಯಾಗ ಅಂತಿದೆ, ಇದಕ್ಕೆ ತ್ಯಾಗ ಅಂತೇಳಿ ಇದು ತದ್ಭವ ರೂಪ, ಕನ್ನಡ ಶಬ್ದ ಇದು. ಪರೀಕ್ಷಿಸು ಅನ್ನುವಂಥದ್ದು ಇದು ತತ್ಸಮ ಅಂದ್ರೆ ಸಂಸ್ಕೃತ ಶಬ್ದ. ಪರೀಕ್ಷಿಸು ಅನ್ನುವಂಥದ್ದು ಇದು ಏನು ಅಂತಂದ್ರೆ ಇದು ನಮ್ಮ ಕನ್ನಡದ ರೂಪ. ಈ ರೀತಿಯಾಗಿ ಏನಪ್ಪ ಅಂತಂದರೆ ತತ್ಸಮ ತದ್ಭವಗಳನ್ನು ದಯವಿಟ್ಟು ಬರೀಬೇಕು. ಅಂದ್ರೆ ನೀವು ಅದನ್ನು ಎಕ್ಸಾಂಪಲ್ಗಳನ್ನು ದಯವಿಟ್ಟು ನೋಡ್ಕೋಬೇಕು, ಹೌದಾ. ಇದಾದ ನಂತರ ಏನು ಅಂತಂದರೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಏನು ಅಂತಂದರೆ ಇಲ್ಲಿ ಅನ್ಯದೇಶಿ ಶಬ್ದಗಳು ಅಂತ ಬರ್ತವೆ. ದಯವಿಟ್ಟು ಇದನ್ನು ಕೇಳಿದರೆ ಯಾರೂ ಕೂಡ ಹಾಗೆ ಬರಬೇಡ್ರಿ, ಯಾವುದನ್ನು ಬರಲಿಲ್ಲ ಅಂದರೆ ಇದನ್ನು ಬರ್ರಿ. ಯಾಕಂದ್ರೆ ಅನ್ಯದೇಶಿ ಶಬ್ದಗಳು ಅಂತಂದರೆ ಇದಕ್ಕೆ ಭಾಷಾ ಸ್ವೀಕರಣ ಅಂತ ಕರೀತಾರೆ. ಅಂದರೆ ನಮ್ಮ ಕನ್ನಡ ಭಾಷೆಯನ್ನು ಬಿಟ್ಟ ಬೇರೆ ಬೇರೆ ಭಾಷೆಯಿಂದ ಬಂದಿರತಕ್ಕಂತಹ ನಮ್ಮ ಕನ್ನಡ ಭಾಷೆಗೆ ಸೇರಿಕೊಂಡಿರ್ತಕ್ಕಂಥ ಪದಗಳನ್ನೇ ಅನ್ಯದೇಶಿ ಶಬ್ದಗಳು. ಅಂದರೆ ನಮ್ಮ ಕನ್ನಡ ಶಬ್ದಗಳಲ್ಲಿ ಎಷ್ಟೋ ಸಂಸ್ಕೃತ ಶಬ್ದಗಳು ಕೂಡ ಅದಾವ, ಪ್ರಾಕೃತ ಶಬ್ದಗಳು ಅದಾವ, ದ್ರಾವಿಡ ಶಬ್ದಗಳು ಅದಾವ, ಅರೇಬಿಕ್ ಶಬ್ದಗಳು ಅದಾವ, ಹಿಂದೂಸ್ತಾನಿ ಅದಾವ, ಇಂಗ್ಲೀಷ್ ಅದಾವ ಮತ್ತು ಪರ್ಷಿಯನ್ ಅದಾವ. ಶುದ್ಧ ಕನ್ನಡ ಎಲ್ಲ ಪದಗಳು ಇಲ್ಲ. ಇಲ್ಲಿ ಕೊಟ್ಟಿದ್ದೇನೆ ನೋಡಿರಿ, ಇಲ್ಲಿ ದ್ರಾವಿಡ ಭಾಷೆ ಪದಗಳು, ಅರಸ ಅನ್ನೋದು ದ್ರಾವಿಡ ಭಾಷೆ ಇದು, ಕೆಲಸ, ಪೆದ್ದ, ಚದುರು. ಆಮೇಲೆ ಹಿಂದೂಸ್ತಾನಿ ಭಾಷೆ ಪದಗಳು ನೋಡಿರಿ, ಗಿರಾಕಿ, ಹೌದಾ? ಆಮೇಲೆ ತರಕಾರಿ, ಚಾಳೀಸು, ಸರ್ಕಾರ, ಇವೆಲ್ಲ ಹಿಂದೂಸ್ತಾನಿ ಪದಗಳು. ಇಲ್ಲಿ ಇಂಗ್ಲೀಷ್ ಭಾಷೆ ಪದಗಳು ರೈಲು, ಟಿಕೆಟು, ಕಾಲೇಜು, ಬಸ್ಸ, ಇವೆಲ್ಲ ಏನಪ್ಪ ಅಂದ್ರೆ ಈ ಇಂಗ್ಲೀಷ್ ಭಾಷೆ ಪದಗಳು. ಇನ್ನು ಸಂಸ್ಕೃತ ಭಾಷೆ ಪದಗಳು ನೋಡಿರಿ, ಭಾಷೆ, ದೇಹ, ಧರ್ಮ, ನ್ಯಾಯ. ಇಲ್ಲಿ ಇದ್ರ ಮ್ಯಾಗ ಪ್ರಶ್ನೆ ಏನು ಕೇಳ್ತಾರೋ ಅಂತಂದ್ರೆ ನಿಮಗೆ ಬೇಕಾದ ಎರಡು ಅನ್ಯ ದೇಶಿ ಶಬ್ದಗಳನ್ನು ಬರೆಯಿರಿ ಅಂತ ಕೇಳ್ತಾರೋ, ಹೌದಾ? ಇಲ್ಲಿ ಅನ್ಯ ದೇಶಿ ಶಬ್ದಗಳನ್ನು ಬರೆಯಿರಿ ಅಂತ ಕೇಳ್ತಾರೆ. ಆವಾಗ ನೀವು ಏನು ಮಾಡಬೇಕು ಅಂತಂದ್ರೆ ಇಲ್ಲಿ ಯಾವುದಾದ್ರೂ ಕನ್ನಡ ಶಬ್ದಗಳನ್ನು ಬಿಟ್ಟ ಬೇರೆ ಭಾಷೆಯ ಪದಗಳನ್ನು ನೀವು ಬರೆದ್ರೆ ಸಾಕು. ಇನ್ನೊಂದು ಪ್ರಶ್ನೆ ನಿಮ್ಮ ತಲೆಯಲ್ಲಿ ಮೂಡ್ತದೆ, ಸರ್ ಆ ದ್ರಾವಿಡ ಭಾಷೆ ಪದಗಳನ್ನು ಬರೀಬೇಕೇನ್ರಿ, ಅಥವಾ ಆ ಶಬ್ದ ಬರೆದ ಅದು ಯಾವ ಭಾಷೆ ಪದ ಐತಂತ ನಾವು ಹೇಳಬೇಕೇನ್ರಿ ಅಂತ ನೀವು ಹೇಳ್ತೀರಿ. ಹಾಗೇನು ಬರೆದ್ರೂ ನಡಿತೈತಿ, ಬರೆದ್ರೂ ನಡಿತೈತಿ, ಹೌದಾ? ಬರೆದ್ರೂ ನಡಿತೈತಿ, ಬರೆದ್ರೂ ನಡಿತೈತಿ. ಈಗ ದ್ರಾವಿಡ ಭಾಷೆ ಅಂತ ಹಾಕಿ ಅದ್ರ ಮುಂದೆ ಅರಸ ಕೆಲಸ ಅಂತ ಹಿಂಗೆ ಹಾಕ್ಬೇಕೇನ್ರಿ ಅಂತ ಕೇಳ್ತೀರಿ. ಹಿಂಗೆ ಬರೆದ್ರೂ ನಡಿತೈತಿ. ಇಲ್ಪ ನಮ್ಗೆ ಅದು ನೆನಪಿಗೆ ಬರಲಿಲ್ಲ ಅಂತಂದ್ರೆ ಅರಸ, ಹೌದಾ? ಒಂದೇ ಭಾಷೆ ಪದ ಬರಬೇಕಂತೇನಿಲ್ಲ. ಅಥವಾ ಗಿರಾಕಿ, ಹೌದಾ? ರೈಲು, ಟಿಕೆಟು, ಕಾಲೇಜು, ನೀವು ಇಂಗ್ಲೀಷ್ ಶಬ್ದಗಳನ್ನು ಕೂಡ ಬರೆದು ನಡೀತೈತೆ. ಅದಕ್ಕೆ ಇದನ್ನು ಯಾವತ್ತೂ ಬಿಟ್ಟು ಬರೋಕೆ ಹೋಗ್ಬೇಡ್ರಿ. ಕನ್ನಡ ಶಬ್ದ ಬಿಟ್ಟು ಬೇಕಾದ ಎರಡು ಶಬ್ದಗಳು ನೀವು ಬರೆದ್ರೆ ನಿಮಗೆ 2 ಮಾರ್ಕ್ಸ್ ಸಿಗ್ತಾವೆ. ಇದನ್ನು ಯಾವತ್ತೂ ಕೂಡ ಬಿಟ್ಟು ಬರೋಕೆ ಹೋಗ್ಬೇಡ್ರಿ. ಇವನೇನು ನೀವು ಬರೆದ್ರೂ ನಡಿತೈತಿ, ಬರೆದ್ರು ನಡಿತೈತಿ. ಆದ್ರೆ ಯುವಕರಲ್ಲಿ ನೀವು ಯಾವುದಾದ್ರೂ ಎರಡು ಉದಾಹರಣೆ ಕೊಟ್ಟುಬಿಟ್ರೆ ನಿಮಗೇನಪ್ಪ ಅಂದ್ರೆ 2 ಮಾರ್ಕ್ಸ್ ಸಿಗ್ತಾವೆ. ದಯವಿಟ್ಟು ಇದನ್ನು ಬಿಡೋಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ವಿರುದ್ಧ ಪದಗಳು ಅಂತೇಳಿ ಬರ್ತಾವೆ, ಕೇಳ್ತಾರೆ ಇವನ್ನ. ಅಕಸ್ಮಾತ್ ಕೇಳಿದರು ಅಂತಂದ್ರೆ ಇಲ್ಲಿ ನೋಡಿರಿ, ಯಾವುದೇ ಒಂದು ಶಬ್ದಕ್ಕೆ ಅದರ ವಿರುದ್ಧವಾಗಿರ್ತಕ್ಕಂಥ ಪದ ನೀವು ನೋಡ್ರಿ, ಚಿಹ್ನೆಯನ್ನು ಹೇಗೆ ಹಾಕಬೇಕು ಅಂತೇಳಿ. ಈಗ ಆರೋಗ್ಯ ಅಂತ ಕೊಟ್ಟರು ಅಂತಂದ್ರೆ ಅದಕ್ಕೆ ನೀವು, ಹೌದಾ, ಇಲ್ಲಿ ಗುಣಾಕಾರ ಚಿಹ್ನೆಯನ್ನು ಇಲ್ಲಿ ಗುಣಾಕಾರ ಚಿಹ್ನೆಯನ್ನು ಹಾಕಿ ಅನಾರೋಗ್ಯ ಅಂತ ಬರಿಬೇಕು. ಆಮೇಲೆ ಒಂದು ಲೈನ್ ಬಿಟ್ಟ ಉಚಿತ, ಹೌದಾ, ಇಲ್ಲಿ ನೀವು ಈ ಥರನಾಗಿ ಚಿಹ್ನೆಯನ್ನು ಹಾಕಿ ಅನುಚಿತ ಅಂತ ಬರಿಬೇಕು. ಆಮೇಲೆ ಆಡಂಬರ, ಹೌದಾ, ಗುಣಾಕಾರ ಚಿಹ್ನೆಯನ್ನು ಹಾಕಿ ನಿರಾಡಂಬರ ಅಂತ ಬರಿಬೇಕು. ಆಮೇಲೆ ನಿರೀಕ್ಷಿತ, ಇದನ್ನು ಈ ಥರನಾಗಿ, ಹೌದಾ, ಚಿಹ್ನೆಯನ್ನು ಹಾಕಿ ಅನಿರೀಕ್ಷಿತ ಅಂತ ಬರಿಬೇಕು. ಅಂದ್ರೆ ಈ ಥರನಾಗಿ ಏನು ಮಾಡಬೇಕು ಅಂದ್ರೆ ನೀವು ವ್ಯಾಕರಣ ಅಂಶವನ್ನು ಬರೆಯುವಾಗ ಕೆಳಗಡೆನೇ ಬರ್ಕೊಂಡು ಬರಬೇಕು. ಇಲ್ಲಿ ಮುಂದೆ ಸ್ಪೇಸ್ ಖಾಲಿ ಐತೆ ಅಂತ ತಿಳ್ಕೊಂಡ ಇದೇ ಒಂದು ಉದಾಹರಣೆನ ಇಲ್ಲಿ ಮುಂದೆ ಬರೆಯೋದಲ್ಲ, ಹೌದಾ? ಶಬ್ದಗಳನ್ನು ಕೆಳಗಡೆ ಒಂದು ಲೈನ್ ಬಿಟ್ಟು ಒಂದು ಲೈನ್ ಬಿಟ್ಟು ಅದಕ್ಕೆ ಉತ್ತರ ಬರ್ಕೋ ಅಂತ ಬರಬೇಕು. ಮತ್ತು ಚಿಹ್ನೆಗಳನ್ನು ಕೂಡ ಕರೆಕ್ಟ್ ಬಳಕೆ ಮಾಡ್ಕೊಂಡು ಬರಬೇಕು. ಮತ್ತು ಇಲ್ಲಿ ಪ್ರಶ್ನೆ ಸಂಖ್ಯೆ ಏನು ಬರಿ ಅಂತ ಕೇಳಿದಾರೋ ಅನ್ನೋದನ್ನು ದಯವಿಟ್ಟು ನೀವು ಗಮನಿಸಬೇಕು. ಆಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಏನು ಅಂತಂದ್ರೆ ದ್ವಿರುಕ್ತಿಗಳು ಅಂತೇಳಿ. ಇಲ್ಲಿ ದುರುಕ್ತಿಗಳನ್ನು ಎರಡು ರೀತಿಯ ಪ್ರಶ್ನೆ ಕೇಳ್ತಾರೆ ನಿಮ್ಗೆ. ಏನು ಕೇಳ್ತಾರೋ ಅಂತಂದರೆ, ಯಾವುದಾದ್ರೂ ಎರಡು ಅಂದರೆ ದುರುಕ್ತಿಗೆ ಎರಡು ಶಬ್ದಗಳನ್ನು ಉದಾಹರಣೆ ಕೊಡ್ರಿ ಅಂತ ಕೇಳ್ಬೋದು. ದುರುಕ್ತಿ ಅಂದ್ರೆ ನೀವು ಅರ್ಥ ಮಾಡ್ಕೊಂಬಿಡ್ರಿ. ದ್ವಿ ಅಂದರೆ ಎರಡು, ಉಕ್ತಿ ಅಂದರೆ ಉಚ್ಚಾರಣೆ, ಅಂದರೆ ಎರಡು ಸಾರಿ ಉಚ್ಚಾರಣೆ. ಏನು ಎರಡು ಸಾರಿ ಉಚ್ಚಾರಣೆ ಅಂದರೆ ಒಂದೇ ಒಂದು ಶಬ್ದ ಎರಡು ಸಾರಿ ಉಚ್ಚಾರಣೆ ಆಗೋದಕ್ಕನ್ನ ದುರುಕ್ತಿ ಪದಗಳು ಅಂತ ಕರೀತಾರೆ. ಹೌದಾ? ಇಲ್ಲಿ ನೋಡ್ರಿ, ಬಗೆ ಬಗೆ, ಹೌದಾ? ಮೆಲ್ಲ ಮೆಲ್ಲನೆ, ಮೆಲ್ಲನೆ ಮೆಲ್ಲನೆ, ಊರು ಪ್ಲಸ್ ಊರು, ಊರೂರು, ಹೌದಾ? ಈ ಥರನಾಗಿರ್ತಕ್ಕಂಥ ಒಂದೇ ಒಂದು ಶಬ್ದ ಎರಡು ಸಾರಿ ಪುನರಾವರ್ತನೆ ಆಗೋದಕ್ಕೆ ದುರುಕ್ತಿ ಅಂತ ಕರೀತಾರೆ. ಇಂಥ ಪದಗಳನ್ನು ನಿಮಗೆ ಏನಪ್ಪ ಅಂದ್ರೆ ಉದಾಹರಣೆ ಕೊಡ್ರಿ ಅಂತ ಕೇಳ್ತಾರೆ, ಅಥವಾ ಈಗಾಗಲೇ ಇಂಥ ಉದಾಹರಣೆ ಕೊಟ್ಟ ನಿಮ್ಗೆ ಸ್ವಂತ ವಾಕ್ಯದಲ್ಲಿ ಬಳಕೆ ಮಾಡಿರಿ ಅಂತ ಕೇಳ್ತಾರೆ. ಅದಕ್ಕೆ ನೀವು ಮಾಡಬೇಕು ಅಂದ್ರೆ ಇಲ್ಲಿ ಬಗೆ ಬಗೆ ಅಂತ ಕೊಟ್ಟರು, ಸ್ವಂತ ವಾಕ್ಯದಲ್ಲಿ ಈ ಕೆಳಗಿನ ದುರುಕ್ತಿ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿರಿ ಅಂತ ಕೇಳಿದರೆ ಬಗೆ ಬಗೆ ಇಲ್ಲಿ ಹಾಕಿ ಮುಂದೆ ನೀವು ಈ ಥರ ಚಿಹ್ನೆ ಹಾಕಿ ಮಾಡಬೇಕು. ತೋಟದಲ್ಲಿ ಬಗೆ ಬಗೆಯ ಹೂಗಳಿದ್ದವು, ಇಲ್ಲಿ ಬಗೆ ಬಗೆ ಅನ್ನೋದಕ್ಕೆ ಅಂಡರ್ಲೈನ್ ಮಾಡಬೇಕು. ಹೌದಾ? ಒಂದು ಸೆಂಟೆನ್ಸ್ ಮಾಡಬೇಕು. ಆಮೇಲೆ ಮೆಲ್ಲ ಮೆಲ್ಲನೆ, ಇದಕ್ಕೂ ಕೂಡ ಬೆಕ್ಕು ಹಾಲನ್ನು ಕುಡಿಯಲು ಮೆಲ್ಲ ಮೆಲ್ಲನೆ ಬಂದಿತ್ತು. ಇಲ್ಲಿ ಮೆಲ್ಲ ಮೆಲ್ಲನಕ್ಕೆ ಅಂಡರ್ಲೈನ್ ಮಾಡ್ಬೇಕು. ಅಂದ್ರೆ ಇದೇ ಶಬ್ದ ಈ ಒಂದು ಸೆಂಟೆನ್ಸಲ್ಲಿ ಬರಬೇಕಿದು ಈ ಥರನಾಗಿ. ಆಮೇಲೆ ನೋಡಿರಿ, ಊರೂರು, ಹೌದಾ? ನಾವು ಊರೂರು ಸುತ್ತಿ ಲೋಕದ ಅನುಭವ ಪಡೆಯಬೇಕು. ಹೌದಾ? ಈ ಥರನಾಗಿ ನೀವು ಊರೂರಿನ ಶಬ್ದಕ್ಕೆ ಕೆಳಗಡೆ ಅಂಡರ್ಲೈನ್ ಮಾಡಬೇಕು. ಅಂದ್ರೆ ಇದನ್ನು ಎರಡು ರೀತಿಯಾಗಿ ಕೇಳ್ತಾರೋ. ದುರುಕ್ತಿಗೆ ಎರಡು ಉದಾಹರಣೆ ಕೊಡ್ರಿ ಅಂತಂದಾಗ ಇವನಷ್ಟೇ ಬರಿಬೇಕು, ಇವನಷ್ಟೇ ಬರಿಬೇಕು. ಬಗೆ ಬಗೆ, ಮೆಲ್ಲ ಮೆಲ್ಲನೆ, ಊರೂರು, ಅಥವಾ ಬಟ್ ಯಾವುದೇ ಈಗ ನೋಡು ನೋಡು, ಓಡು ಓಡು, ಬೇಡು ಬೇಡು, ನಡಿ ನಡಿ, ಕುಡಿ ಕುಡಿ, ಈ ಥರನಾಗಿರ್ತಕ್ಕಂಥ ಶಬ್ದಗಳು ಯಾವ ರೀತಿ ಬರಿಬೇಕು. ಅಕಸ್ಮಾತ್ ಅವರೇ ದುರುಕ್ತಿ ಪದ ಕೊಟ್ಟ ಸ್ವಂತ ವಾಕ್ಯದಲ್ಲಿ ಬಳಸ್ರಿ ಅಂತಂದಾಗ ಇದಕ್ಕೆ ಅನುಸಾರವಾಗಿ ನೀವು ಮಾಡಬೇಕು ಅಂದ್ರೆ ಇಲ್ಲಿ ಸೆಂಟೆನ್ಸ್ಗಳನ್ನು ಈ ರೀತಿಯಾಗಿ ಹಾಕಿ ದಯವಿಟ್ಟು ಬರಿಬೇಕು. ಹೌದಾ? ಆಮೇಲೆ ಇದಾದ ನಂತರ ನಿಮ್ಗೆ ಇನ್ನೂ ಮತ್ತು ಕೆಲವಷ್ಟು ವ್ಯಾಕರಣ ಅಂಶಗಳನ್ನು ಇಲ್ಲಿ ಕೇಳ್ತಾರೆ. ಅದ್ಯಾವುದು ಅಂದ್ರೆ ಜೋಡು ಪದಗಳು ಅಂತೇಳಿ ಇಲ್ಲಿ ಕೊಡ್ತಾರೆ ಅವರು. ಜೋಡು ಪದಗಳು ಅಂತಂದ್ರೆ ಅದಕ್ಕೆ ನಾನು ಸಪ್ರೇಟ್ ಒಂದು ವಿಡಿಯೋ ಮಾಡ್ತೀನಿ. ಇಲ್ಲಿ ಅಂದರೆ ನೋಡಿರಿ, ಅಂದರೆ ಒಂದೇ ಶಬ್ದ ಎರಡು ಸಾರಿ ಪುನರಾವರ್ತನೆ ಆಗೋದಲ್ಲ. ಹೌದಾ? ಇಲ್ಲಿ ಬೇರೆ ಬೇರೆ ಅರ್ಥವನ್ನು ಕೊಡ್ತಕ್ಕಂಥ ಪದಗಳು ಜೊತೆ ಜೊತೆಯಾಗಿ ಬಂದರೆ, ಬೇರೆ ಬೇರೆ ಅರ್ಥವನ್ನು ಕೊಡ್ತಕ್ಕಂಥ ಪದಗಳು ಜೊತೆ ಜೊತೆಯಾಗಿ ಬಂದರೆ ಅದಕ್ಕೆ ಜೋಡು ನುಡಿ ಅಂತ ಕರೀತಾರೆ. ಅದಕ್ಕೆ ನಾನು ಸಪ್ರೇಟ್ ಒಂದು ವಿಡಿಯೋ ಮಾಡ್ತೀನಿ. ಈ ಸ್ವಲ್ಪ ಇದನ್ನು ಮುಖ್ಯವಾಗಿ ಅರ್ಥ ಮಾಡ್ಕೋರಿ. ಇದನ್ನು ಏನು ಮಾಡ್ತಾರೋ ಅಂದ್ರೆ ಅವರು ಜೋಡು ಪದಗಳಿಗೆ ಉದಾಹರಣೆ ಕೊಡ್ರಿ ಅಂತ ಕೇಳೋದಿಲ್ಲ. ಇದನ್ನು ಅವರ ಈಗಾಗಲೇ ಶಬ್ದ ಕೊಡ್ಬೋದಾ, ಕೊಟ್ಟ ಇದನ್ನು ಸ್ವಂತ ವಾಕ್ಯದಲ್ಲಿ ಬಳಸಿರಿ ಅಂತ ಕೊಡ್ತಾರೆ. ಹೌದಾ? ಅವಳಿ ಜವಳಿ ಅಂತ ಕೊಟ್ಟರು ಅಂದ್ರೆ ನೀವು ಮಾಡಬೇಕು, ಅದಕ್ಕೊಂದು ಸೆಂಟೆನ್ಸ್ ಮಾಡಬೇಕು. ಶಾಸ್ತ್ರಿ ಮಾಸ್ತರರಿಗೆ ಅವಳಿ ಜವಳಿ ಎರಡು ಮಕ್ಕಳಿದ್ದರು. ಹೌದಾ? ಅಥವಾ ನಮ್ಮ ಮನೆಯ ಹತ್ತಿರ ಒಬ್ಬ ಹೆಣ್ಣು ಮಗಳು ಅವಳಿ ಜವಳಿ ಮಕ್ಕಳಿಗೆ ಜನ್ಮ ಕೊಟ್ಟರು ಅಂತ ಈ ರೀತಿಯಾಗಿ ಬರಿಬೋದು. ಕಸ ಮುಸುರೆ ನೋಡ್ರಿ, ಕರಿಯ ಹೋಟೆಲ್ನಲ್ಲಿ ಕಸ ಮುಸುರೆ ಬಳಿಯುತ್ತಿದ್ದನು. ಹೌದಾ? ಈ ಥರನಾಗಿ ನೀವು ಸೆಂಟೆನ್ಸನ್ನು ಮಾಡಬೇಕು. ಅಂದ್ರೆ ಅದೇ ಶಬ್ದನ ಈ ಸೆಂಟೆನ್ಸಲ್ಲಿ ಬಳಕೆ ಆಗಬೇಕು. ಆಮೇಲೆ ಗಿಡ ಮರ ನೋಡಿಲ್ಲಿ, ಗಿಡ ಮರ ಅಂತಂದರೆ ಹಕ್ಕಿಗಳು ಗಿಡ ಮರದಲ್ಲಿ ಗೂಡು ಕಟ್ಟುತ್ತವೆ. ಇಲ್ಲಿ ಗಿಡ ಮರ ಅನ್ನೋದು ಕಡೆ ಅಂಡರ್ಲೈನ್ ಮಾಡಬೇಕು. ಅಂದರೆ ಇದೇ ಶಬ್ದ ಇದರ ಬರಬೇಕು, ಅರ್ಥ ಬರಬೇಕು. ಆಮೇಲೆ ಹಳ್ಳ ಕೊಳ್ಳ, ಇದನ್ನು ಕೂಡ ಅವರ ಸೆಂಟೆನ್ಸಲ್ಲಿ ಕೇಳ್ರಿ, ಬರೀರಿ ಅಂತ ಕೊಡ್ತಾರೆ. ಮಳೆಗಾಲದಲ್ಲಿ ಹಳ್ಳ ಕೊಳ್ಳಗಳು ತುಂಬಿರುತ್ತವೆ ಅಂದ್ರೆ ಈ ರೀತಿಯಾಗಿ ಸೆಂಟೆನ್ಸನ್ನು ನೀವು ಮಾಡಬೇಕು. ಈ ಥರನೇ ಕೊಟ್ಟರೆ ಇದನ್ನು ಸೆಂಟೆನ್ಸ್ ರೂಪದಾಗ ಬರೀಬೇಕು ನೀವು. ಇದಕ್ಕೆ ಅರ್ಥನುಗುಣಸಾರವಾಗಿ ಅಂದರೆ ಇದೇ ಶಬ್ದ ಇದರಲ್ಲಿ ಬರಬೇಕು, ಅದರ ಅರ್ಥ ಬರಬೇಕು, ಹೌದಾ? ಈ ರೀತಿಯಾಗಿ ಬರೀಬೇಕು. ನೆಕ್ಸ್ಟ್ ಅನುಕರಣವಾಚಿ ಶಬ್ದಗಳು ಅಂತ ಬರ್ತಾವೆ. ಇವನು ಕೂಡ ಏನು ಮಾಡ್ತಾರೆ ಅಂದರೆ ಕೆಲವೊಂದು ಸಾರಿ ಅನುಕರಣವಾಚಿ ಶಬ್ದಗಳಿಗೆ ಎರಡು ಉದಾಹರಣೆ ಕೊಡ್ರಿ ಅಂತ ಕೊಡ್ಬೋದಾ, ಇಲ್ಲಂತಂದರೆ ಆ ಶಬ್ದಗಳನ್ನು ಕೊಟ್ಟ ಸ್ವಂತ ವಾಕ್ಯದಲ್ಲಿ ಪ್ರಯೋಗ ಮಾಡಿರಿ ಅಂತ ಕೂಡ ಕೊಡ್ಬೋದು. ಅನುಕರಣವಾಚಿ ಶಬ್ದಗಳು ಪದಗಳು ಅಂತಂದರೆ ಅರ್ಥವಿಲ್ಲದ ಪದಗಳು. ಅರ್ಥವಿಲ್ಲದ ಪದಗಳು ಅಂತಂದರೆ ಕೆಲವೊಂದು ಸಾರಿ ನಾವು ಬರೀ ಧ್ವನಿ ಅಷ್ಟೇ ಹೇಳ್ತೀವಿ, ಅದಕ್ಕೆ ಅರ್ಥ ಇರೋದಿಲ್ಲ. ಈ ಉದಾಹರಣೆಗೆ ಮಳೆ ಹೇಗೆ ಬಂತು ಅಂತಂದ್ರೆ ಮಳೆ ರಪರಪನೆ ಬಂದಿತ್ತು ಅಂತ ಹೇಳ್ತೀವಿ. ರಪ ರಪ ಅನ್ನೋದಕ್ಕೆ ಅರ್ಥ ಇಲ್ಲ, ಹೌದಾ? ನಮ್ಮನ್ನು ಮೇಷ್ಟ್ರು ಅಥವಾ ಶಿಕ್ಷಕರು ಪಡಪಡನೆ ಹೊಡೆದರು, ಪಡಪಡದಕ್ಕೆ ಅರ್ಥ ಇಲ್ಲ. ಅವರು ನನ್ನನ್ನು, ಹೌದಾ, ಪಿಳಿ ಪಿಳಿ ನೋಡುತ್ತಿದ್ದರು, ಪಿಳಿ ಪಿಳಿಗೆ ಅರ್ಥ ಇಲ್ಲ, ಹೌದಾ? ಹಾವು ಸರಸರನೆ ಹೋಯಿತು, ಗಾಳಿ ಬರ್ರನೆ ಬೀಸಿತು, ಬರ್ರನೆ ಸರಸರನೆಗೆ ಅರ್ಥ ಇಲ್ಲ. ಅಂಥ ಪದಗಳಿಗೆ ನಾವು ಅರ್ಥವಿಲ್ಲದ ಪದಗಳು ಅಂತ ಹೇಳ್ತೀವಿ. ಅದಕ್ಕೆ ಉದಾಹರಣೆ ಕೊಟ್ರೆ ಹಂಗೆ ಬರೀರಿ, ಇಲ್ಲ ಅಂತಂದ್ರೆ ಈಗಾಗಲೇ ಉದಾಹರಣೆ ಕೇಳಿದರೂ ಇಂಥ ಶಬ್ದಗಳನ್ನ ಬರೀರಿ. ಅವರೇ ಉದಾಹರಣೆ ಕೊಟ್ಟು ವಾಕ್ಯದಲ್ಲಿ ಪ್ರಯೋಗ ಮಾಡಿರಿ ಅಂದರೆ ಈ ಥರ ಬರೀ. ಈಗ ನೋಡಿ, ಕುರುಮ್ ಕುರುಮ್, ಕುರುಮ್ ಕುರುಮ್ಗೆ ಅರ್ಥ ಇಲ್ಲ. ಮಕ್ಕಳು ಚಕ್ಕಲಿಯನ್ನು ಕುರುಮ್ ಕುರುಮ್ ತಿಂದರು, ಕುರುಮ್ ಕುರುಮ್ ಅನ್ನೋದಕ್ಕೆ ಅರ್ಥ ಇಲ್ಲ, ಆದರೂ ಕೂಡ ಅದು ಭಾವವನ್ನು ಸೂಚಿಸ್ತದೆ. ಅಲ್ಲಿ ತಿನ್ನುವಾಗ ಸೌಂಡ್ ಹೆಂಗೆ ಬಂತು, ಶಬ್ದ ಹೆಂಗೆ ಬಂತು ಅನ್ನೋದನ್ನು ಇಲ್ಲಿ ಸೂಚಿಸ್ತೈತಿ, ಹೌದಾ? ಈಗ ಸರಸರನೆ, ಸರಸರನೆ ಅನ್ನೋದಕ್ಕೆ ಅರ್ಥ ಇಲ್ಲ. ಹಾವು ಸರಸರನೆ ಹೋಯಿತು, ಸರಸರನೆ ಅಂದ್ರೆ ಏನು? ಸೌಂಡ್, ಹೌದಾ? ಆ ಶಬ್ದವನ್ನು ಹೇಳುವಂಥದ್ದು, ಅದಕ್ಕೆ ಅರ್ಥ ಇಲ್ಲ. ಇಂಥ ಶಬ್ದಗಳು ಏನಪ್ಪ ಅಂದ್ರೆ ಇವು ಅನುಕರಣವಾಚಿ ಶಬ್ದಗಳು ಅಂತ. ಅಂದ್ರೆ ಯಾವುದೇ ಒಂದು ಶಬ್ದವನ್ನು ಅನುಕರಣೆ ಮಾಡೋದು, ಅನುಕರಣೆ ಮಾಡೋದು, ಹೌದಾ? ಈ ಕಾಗಿ ಕಾ ಕಾ ಎನ್ನುತ್ತದೆ, ಕಾ ಕಾಕ್ಕೆ ಅರ್ಥ ಇಲ್ಲ, ಕಾ ಕಾ ಅಂತ ಕೂಗ್ತತಿ ಅಂತ. ಬೆಕ್ಕು ಮ್ಯಾವ್ ಮ್ಯಾವ್ ಅನ್ನುತ್ತೆ, ಮ್ಯಾವ್ ಮ್ಯಾವ್ ಅನ್ನೋದಕ್ಕೆ ಅರ್ಥ ಇಲ್ಲ, ಅದರ ಸೌಂಡ್ ಇದು ಹೇಳ್ತಕ್ಕಂಥದ್ದು. ಆಮೇಲೆ ಕಿಸಕ್ಕನೆ, ಹೌದಾ? ಈಗ ನೋಡ್ರಿ, ಇದಕ್ಕೂ ಕೂಡ ಅರ್ಥ ಇಲ್ಲ. ಹಾಸ್ಯಗಾರನ ಮಾತನ್ನು ಕೇಳಿ ಜನರು ಕಿಸಕ್ಕನೆ ನಕ್ಕರು, ಹೌದಾ? ಕಿಸಕ್ಕನೆಗೆ ಅರ್ಥ ಇಲ್ಲ ಅಂದ್ರೆ ತಕ್ಷಣ ನಗೋದು, ಹೌದಾ? ಹಲ್ಲು ಕಿಸದು ನಗೋದು, ಈ ರೀತಿಯಾಗಿ ಏನಪ್ಪ ಅಂದ್ರೆ ಇದರ ಅರ್ಥ. ನೀವು ಅನುಕರಣವಾಚಿ ಶಬ್ದಗಳನ್ನು ಬರೆಯಿರಿ ಅಂತಂದ್ರೆ ಈ ಥರನಾಗಿರ್ತಕ್ಕಂಥ ಶಬ್ದಗಳನ್ನು ಬರೀಬೇಕು. ಆಮೇಲೆ ಒಂದು ವೇಳೆ ಅವರು ಕೊಟ್ಟು ಸ್ವಂತ ವಾಕ್ಯದಲ್ಲಿ ಪ್ರಯೋಗ ಮಾಡಿರಿ ಅಂತಂದ್ರೆ ಇದೇ ಶಬ್ದ ಇಲ್ಲಿ ಬರುವಂಗೆ ನೀವು ಅರ್ಥವನ್ನು ಇಲ್ಲಿ ಮಾಡಬೇಕು. ಇದಕ್ಕೆ ನಾವು ಸಪ್ರೇಟ್ ಕೆಲವಷ್ಟು ವಿಡಿಯೋಗಳು ಮಾಡ್ತೀನಿ, ಸ್ವಲ್ಪ ಎಕ್ಸಾಮ್ ಪರ್ಪಸ್ ಆಗಿ ನೀವು ಇದನ್ನು ದಯವಿಟ್ಟು ತಿಳ್ಕೊರಿ. ಇಲ್ಲೇ ಕೊನೆಗೆ ಲಾಸ್ಟ್ ಬರ್ತಕ್ಕಂಥದ್ದು ಏನು ಅಂದ್ರೆ ನುಡಿಗಟ್ಟುಗಳು ಅಂತೇಳಿ, ಹೌದಾ? ನುಡಿಗಟ್ಟು ಅಂತಂದ್ರೆ ಏನು ಅಂತಂದ್ರೆ ಮೇಲ್ನೋಟಕ್ಕೆ ಒಂದು ಅರ್ಥವನ್ನು ಒಂದು ಶಬ್ದ ಒಳಗೊಂಡಿರ್ತೈತಿ, ಅದರ ಒಳಾರ್ಥ ಬೇರೆ ಇರ್ತೈತಿ, ಹೌದಾ? ಅದರ ಒಳಾರ್ಥ ಅರ್ಥ ಮಾಡ್ಕೊಂಡ ಅದರ ಮೂಲ ಶಬ್ದಕ್ಕೆ ನೀವು ಸೆಂಟೆನ್ಸನ್ನು ಮಾಡಬೇಕು, ಅಂದ್ರೆ ಒಂದು ವಾಕ್ಯವನ್ನು ಮಾಡಬೇಕು. ಉದಾಹರಣೆ ನೋಡಿರಿ, ಈಗ ಮೊರೆ ಇಡು ಅಂತೈತಿ. ಮೊರೆ ಇಡು, ಮೊರೆ ಇಡುವುದರ ಅರ್ಥ ಏನು? ಬೇಡಿಕೊಳ್ಳು, ಹೌದಾ? ಇದನ್ನ ಅವ್ರು ಏನು ಮಾಡ್ತಾರೋ ಅಂದ್ರೆ ನಿಮ್ಗೆ ಸ್ವಂತ ವಾಕ್ಯದಲ್ಲಿ ಬಳಕೆ ಮಾಡಿರಿ ಅಂತ ಕೊಡ್ಬೋದು. ಅದರ ಮೊರೆ ಇಡು. ಆವಾಗ ನೀವೇನು ಮಾಡ್ತೀರಿ, ಏನು ಮಾಡಬೇಕು ಅಂದ್ರೆ ಈ ಬೇಡಿಕೊಳ್ಳು ಅಂತ ಐತಲ್ಲ, ಇದರ ಅರ್ಥ ಇಟ್ಕೊಂಡು ಇಲ್ಲಿ ಬಳಕೆ ಮಾಡ್ಕೋಬೇಕು ನೀವು. ನಾನು ಪರೀಕ್ಷೆಯಲ್ಲಿ ರ್ಯಾಂಕ್ ಬರಲೆಂದು ದೇವರಲ್ಲಿ ಮೊರೆ ಇಡುತ್ತೇನೆ. ಆದರೆ ಇಲ್ಲಿ ಮೊರೆ ಇಡು ಅನ್ನೋಂಥ ಶಬ್ದನ ಸೆಂಟೆನ್ಸಾಗಿ ಬರಬೇಕು. ಆದ್ರೆ ಬೇಡಿಕೊಳ್ಳು ಅನ್ನುವಂಥ ಅರ್ಥ ನಿಮ್ಮ ಮನಸ್ಸಿನಾಗ ಇರಬೇಕದು, ಇದರ ಅರ್ಥ ಸೂಚಿಸ್ತೈತಿ ಅಂತೇಳಿ. ನಾನು ಸುಮ್ಮನೆ ನಿಮಗೆ ಅರ್ಥ ಆಗೋದಕ್ಕೋಸ್ಕರವಾಗಿ ಇದನ್ನು ಹೇಳಿದ್ದೀನಿ, ಹೌದಾ? ಇಲ್ಲಿ ನೋಡಿರಿ, ಕೈ ಕೊಡು. ಕೆಲವು ಸಾರಿ ಅಂತಿರ್ತೀವಿ ನಾವು, ಏನು ಮಾಡೋದು ಬಿಡ್ರಿ, ಅವ್ರು ನಮಗೆ ಕೈ ಕೊಟ್ಟರು ಕೈ ಕೊಟ್ಟರು ಅಂತೇಳಿ. ಕೈ ಕೊಡೋದಂದ್ರೆ ಕೈ ಕೊಡೋದಲ್ಲ, ಅಂದ್ರೆ ಮೋಸ ಮಾಡೋದು ಅಂತ ಅದರ ಅರ್ಥ. ಈ ಶಬ್ದದ ಅರ್ಥ ಮೋಸ ಮಾಡು ಅಂತೇಳಿ. ಅದಕ್ಕೆ ಈ ಶಬ್ದದ ಅರ್ಥವನ್ನು ಆಧಾರಗಿಟ್ಕೊಂಡ ಇದೇ ಶಬ್ದವನ್ನು ಬಳಕೆ ಮಾಡಿಕೊಂಡು ನೀವು ಸೆಂಟೆನ್ಸನ್ನು ಮಾಡಬೇಕು. ಅಂದರೆ ನಾವು ನಂಬಿದವರಿಗೆ ಕೈ ಕೊಡಬಾರದು. ಆದರೆ ಇಲ್ಲಿ ನೀವು ಮೋಸ ಮಾಡಬಾರ್ದು ಅಂತ ಬರಿಬಾರ್ದು, ಹೌದಾ? ಆದರೆ ಅವರು ಕೊಟ್ಟಿರ್ತಕ್ಕಂಥ ಶಬ್ದವನ್ನು ನೀವೇನು ಮಾಡಬೇಕು, ನಾನಿಲ್ಲಿ ನಿಮಗೆ ಬರಗೇಟ್ನೆ ಕೊಟ್ಟೀನಿ, ಅದು ನಾ ಬರೆದಿದ್ದು. ಇದು ಎಕ್ಸಾಂಪಲ್ಗಳು, ಇವೆಲ್ಲ ಮ್ಯಾಗಿನ ಎಕ್ಸಾಂಪಲ್ಗಳು. ಇದು ನಾನು ನಿಮಗೆ ಅರ್ಥ ಆಗಲಿ ಅಂತೇಳಿ ನಾನು ಬರ್ತೀನಿ, ಹೌದಾ? ನಾವು ನಂಬಿದವರಿಗೆ ಕೈ ಕೊಡಬಾರ್ದು ಅಂದ್ರೆ ಮೋಸ ಮಾಡಬಾರ್ದು ಅಂತ ಅದ್ರ ಅರ್ಥ ಬರಬೇಕು, ಹೌದಾ? ಈ ಥರನಾಗಿರ್ತಕ್ಕಂತಹ ವ್ಯಾಕರಣ ಅಂಶಗಳನ್ನ ದಯವಿಟ್ಟು ನೀವು ಏನು ಮಾಡಬೇಕು ಅಂತಂದ್ರೆ ಎಕ್ಸಾಮದಲ್ಲಿ ಕೇಳಿದ್ರೆ ನೀವು ಬರೀಬೇಕು. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಡಿಯೋಗಳನ್ನು ನಾನು ಸಪ್ರೇಟ್ ಮಾಡ್ತೀನಿ. ಈಗ ನೀವು ಇಷ್ಟನ್ನು ನೀವು ಗಮನದಲ್ಲಿಟ್ಕೊಂಡು ನೀವು ತಿಳ್ಕೊಬೇಕು. ನೀವು ಏನೇ ಪ್ರಶ್ನೆ ಇದ್ದರೂ ಕೂಡ ನಮ್ಮನ್ನು ನೇರವಾಗಿ ನೀವು ಕಾಂಟ್ಯಾಕ್ಟ್ ಮಾಡಿರಿ. ಯಾಕಂದರೆ ಇದು ಸ್ವಲ್ಪ ಅವಸರದಿಂದ ಆಯಿತು. ಯಾಕಂತಂದರೆ ಇದು ವಿಡಿಯೋದಲ್ಲಿ ಅಷ್ಟೇ ಎಕ್ಸ್ಪ್ಲೇನ್ ಮಾಡ್ಕೊತ ಕೂತ್ಕೊಳ್ಳೋಕೆ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ನಾನು ಇದನ್ನು ಸಂಕ್ಷಿಪ್ತವಾಗಿ ನಾನು ಮಾಡ್ತಾಯಿದ್ದೀನಿ. ನಾನು ಮುಂದಿನ ವಿಡಿಯೋವನ್ನು ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯವನ್ನು ವಿಚಾರ ಮಾಡಿ ನಾನು ಚರ್ಚೆ ಮಾಡ್ತೀನಿ. ನಮಸ್ಕಾರ.